ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಟ್ರೆಂಡ್ ಆಗಿರುವಂತಹ ಪುಷ್ಪ ಅಂದರೆ ಯಶ್ ಅವರ ತಾಯಿಯವರು ಮತ್ತೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಟ್ರೋಲ್ಗಳು ಹಾಕ್ತಿರುವಂಥದ್ದು ಆಕೆಯ ಪರವಾಗಿ. ಏನಪ್ಪ ಅಂದರೆ, ಸೊ ಯಾರಿಗೂ ಕೂಡ ಆ್ಯಕ್ಟರ್ಸ್ಗಳಿಗೆ ಇನ್ನೂ ಪೇಮೆಂಟ್ ಮಾಡಿಲ್ಲ ಅನ್ನುವಂಥ ವಿಚಾರವಾಗಿ. ಸೊ ಅವರು ಈ ಒಂದು ಕಾರಣಕ್ಕೋಸ್ಕರ ಟ್ರೋಲ್ ಆಗ್ತಾ ಇಲ್ಲ. ಈಕೆ ಈ ಒಂದು ಕೊತ್ತಲವಾಡಿ ಸಿನಿಮಾಗೆ ಯಾವಾಗಿಂದ ಪ್ರೊಡ್ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ರು ಹಾಗಿಂದನೂ ಕೂಡ ಟ್ರೋಲ್ ಆಗ್ತಾನೆ ಬಂದಿರುವಂಥದ್ದು. ಪ್ರಮೋಷನ್ ವಿಚಾರವಾಗಿ ಸೊ ನ್ಯೂಸ್ ಚಾನಲ್ಸ್ಗಳಿಗೆ ಇಂಟರ್ವ್ಯೂ ಕೊಡೋದಕ್ಕೆ ಹೋದಾಗ ಪ್ರಾಮುಖ್ಯತೆ ಹೊಂದಿರುವಂಥದ್ದು ಬರೀ ಆ ಒಂದು ಸಿನಿಮಾದ ಬಗ್ಗೆ ಕೇಳೋದಕ್ಕೋಸ್ಕರ ಅಷ್ಟೇ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ ಒಂದು ಸಿನಿಮಾ ವಿಚಾರವಾಗಿ ಬಿಟ್ಟು ಯಶ್ ಅವರ ಪರ್ಸ್ನಲ್ ವಿಚಾರಗಳಾಗಿರ್ಬೋದು ಮತ್ತು ಯಶ್ ಅವರ ತಾಯಿಯವರ ಪರ್ಸ್ನಲ್ ವಿಚಾರಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅನೇಕ ಟ್ರೋಲ್ಗಳು ಈ ಒಂದು ವಿಚಾರದ ಬಗ್ಗೆ ಆಗಿದ್ವು. ಕಾರಣ ಏನಪ್ಪ ಅಂದರೆ, ಯಶ್ ಅವ್ರಿಗೆ ನಾನು ಸಿನಿಮಾ ಮಾಡೋದಕ್ಕೋಗಲ್ಲ, ಕೋಟಿಯಷ್ಟು, ಲಕ್ಷ ಕೋಟಿ ಎಷ್ಟು ಖರ್ಚು ಮಾಡಬೇಕು, ಸಾವಿರ ಕೋಟಿ ಎಷ್ಟು ಖರ್ಚು ಮಾಡಬೇಕು, ಯಶ್ ಅವರು ಇಲ್ಲಿಲ್ಲ, ಅಮೇರಿಕದಲ್ಲಿದ್ದಾರೆ, ಏನೇನೋ ಈ ಒಂದು ವಿಚಾರದ ಬಗ್ಗೆ ಏನೇನೋ ಯಶ್ ಅವರ ತಾಯಿಯವರು ಹೇಳಿರುವಂಥದ್ದು. ಸೊ ಯಶ್ ಅವರ ತಾಯಿಯ ಬಗ್ಗೆ ಈ ಒಂದು ವಿಚಾರಗಳಿಗಾಗಿ ಅನೇಕ ಟ್ರೋಲ್ಗಳಾಗಿತ್ತು. ಬಟ್ ಇದೀಗ ಮತ್ತೆ ಟ್ರೋಲ್ ಆಗಿರುವಂಥದ್ದು ಯಾವ ಕಾರಣಕ್ಕೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ತೀನಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಎಸ್, ನಾನು ಆಗಲೇ ಹೇಳ್ದಾಗೆ ಈ ನ್ಯೂಸ್ ಚಾನೆಲ್ಸ್ಗಳು ಯಶ್ ಅವರ ತಾಯಿ ಯಾವಾಗ ಇಂಟರ್ವ್ಯೂ ಕೊಡೋದಕ್ಕೆ ಬರ್ತಾರೋ ಹಾಗೆಲ್ಲ ಸಿನಿಮಾ ವಿಚಾರವಾಗಿ ಬಿಟ್ಟು ಅನೇಕ ವಿಚಾರಗಳ ಬಗ್ಗೆ ಮಾತಾಡಿರುವಂಥದ್ದು ಈಗಾಗಲೇ ಆವಾಗಲೇ ಹೇಳ್ದಾಗೆ. ಸೊ ಒಂದಷ್ಟು ಪರ್ಸನಲ್ ವಿಚಾರಗಳ ಬಗ್ಗೆ ಕೇಳಿರುವಂಥದ್ದು. ಯಶ್ ಅವರ ತಾಯಿನೂ ಕೂಡ ಯಾವುದೇ ಮುಜುಗರ ಇಲ್ಲದೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡಿರುವಂಥದ್ದು. ಈ ಒಂದು ವಿಚಾರದ ಬಗ್ಗೆನೇ ಅನೇಕ ಟ್ರೋಲ್ಗಳು ಆಗಿದ್ವು. ಮತ್ತೆ ಯಶ್ ಅವರ ತಾಯಿ ಹಿಂಗ್ ಪುಂಗ್ತಾರೆ ಹಂಗ್ ಪುಂಗ್ತಾರೆ ಅಂತ ಅನೇಕ ಟ್ರೋಲ್ಗಳು ನಡೆದಿತ್ತು. ಈ ಒಂದು ವಿಚಾರದ ಬಗ್ಗೆ ಯಶ್ ಅವರ ತಾಯಿನೂ ಕೂಡ ಒಂದು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. ನಾನು ಹೇಳೋದೆಲ್ಲ ಟ್ರೋಲ್ ಮಾಡ್ತಿದ್ರ ಹಂಗೆ ಹಿಂಗೆ ಏನೇನೋ, ಸೊ ಈ ಒಂದು ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. ಸೊ ಇದೀಗ ಆ್ಯಕ್ಚುಲ್ ಮ್ಯಾಟ್ರ್ ಏನಪ್ಪ ಅಂದರೆ, ಹೌದು, ಕೊತ್ತಲವಾಡಿ ಸಿನಿಮಾಗೆ ಪುಷ್ಪ ಅವರು ಇನ್ವೆಸ್ಟ್ ಮಾಡಿದ್ರು, ಅಂದರೆ ಪ್ರೊಡ್ಯೂಸ್ ಮಾಡಿದ್ರು. ಈ ಒಂದು ಸಿನಿಮಾ ಒಂದಷ್ಟು ದಿನಗಳ ಹಿಂದೆನೇ ರಿಲೀಸ್ ಆಗಿದೆ, ಆಲ್ಮೋಸ್ಟ್ 20 ಡೇಸ್ ಆಗಿರ್ಬೋದೇನೋ ಒಂದು ಸಿನಿಮಾ ರಿಲೀಸ್ ಆಗಿ. ಸೊ ಆಗಿಂದ ಯಶ್ ಅವರ ತಾಯಿ ಇಂಟರ್ವ್ಯೂ ಕೊಡೋದಕ್ಕೆ ಬಂದಿದ್ರು. ಇಂಟರ್ವ್ಯೂ ಕೊಡ್ತಾ ಕೊಡ್ತಾ ಸಿನಿಮಾ ವಿಚಾರವಾಗಿ ಬಿಟ್ಟು ಬೇರೆ ಬೇರೆ ವಿಚಾರಗಳ ಬಗ್ಗೆ ಎಲ್ಲ ಇಂಟರ್ವ್ಯೂ ಕೊಡೋದಕ್ಕೆ ಶುರು ಮಾಡಿದ್ರು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂದರೆ, ಬಂದಿರೋದು ಈ ಒಂದು ಸಿನಿಮಾದ ಪ್ರಮೋಷನ್ಗೋಸ್ಕರ. ಬಟ್ ಸಿನಿಮಾ ಪ್ರಮೋಷನ್ ಎಲ್ಲೂ ಕೂಡ ಮಾಡದೆ ಅವರೊಂದು ಪರ್ಸ್ನಲ್ ವಿಚಾರಗಳನ್ನ ಮಾತ್ರ ಹೇಳಿರುವಂಥದ್ದು. ಸೊ ಅಲ್ಲಿ ಜನಗಳಿಗೆ ಯಾವ ರೀತಿ ಅನಿಸುತ್ತೆ ಅಂದರೆ, ಈಕೆ ಪರ್ಸ್ನಲ್ ಆಗಿ ಈ ಒಂದು ಇಂಟರ್ವ್ಯೂ ಕೊಡ್ತಿರುವಂಥದ್ದು ಯಾವ ಕಾರಣಕ್ಕೆ ಅಂತ ಸರ್ಚ್ ಮಾಡ್ತಾ ಹೋಗ್ತಾರೆ. ಆಗ ಗೊತ್ತಾಗುತ್ತೆ ಕೊತ್ತಲವಾಡಿ ಸಿನಿಮಾದ ಪ್ರಮೋಷನ್ಗೋಸ್ಕರ ಅಂತ. ಬಟ್ ಇಲ್ಲಿ ಹೆಸರು ಮಾತ್ರ ತಿಳ್ಕೊಂತಾರೆ, ಈ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಯಿತು ಏನು ಅಂತ ಪ್ರತಿಯೊಬ್ಬ ಜನತೆಗೂ ಗೊತ್ತಿಲ್ಲ. ಸೊ ಆಯ್ತಾ, ಹಿಂಗೆ ಬಂದು ಹಂಗೋಗು ಹಂಗೆ ಹೊಂಟೋಗಿದೆ. ಸೊ ಇದು ಈ ಒಂದು ಸಿನಿಮಾ ಪರ್ಟಿಕ್ಯುಲರ್ಲಿ ಹೀರೋ ಆಗಿ ಪೃಥ್ವಿ ಅಂಬರ್ ಅವರು ನಟನೆ ಮಾಡಿರುವಂಥದ್ದು. ಇಲ್ಲಿ ಯಶ್ ಅವರ ತಾಯಿಗೆ ಮೇನ್ ಇದ್ದಿದ್ದು ಏನಪ್ಪಾ ಅಂದರೆ, ಜನಗಳಿಗೆ ಈ ಒಂದು ಸಿನಿಮಾದ ಬಗ್ಗೆ ಪ್ರಮೋಷನ್ ಮಾಡಬೇಕು, ಈ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನುವಂಥ ವಿಚಾರದ ಬಗ್ಗೆ ತಿಳಿಸ್ಬೇಕು. ಸೊ ಆ ಒಂದು ವಿಚಾರಗಳ ಬಗ್ಗೆ ಇಂಟರ್ವ್ಯೂ ಮಾಡೋದು ಬಿಟ್ಟು ಅಲ್ಲೇನೋ ಪರ್ಸನಲ್ ಆಗೋಯ್ತು. ಬಟ್ ಇದೀಗ ಆ್ಯಕ್ಚುಲ್ ಮ್ಯಾಟ್ರ್ ಏನಪ್ಪಾ ಅಂದರೆ, ಏನು Kothalavadi ಸಿನಿಮಾದಲ್ಲಿ ಅಭಿನಯ ಮಾಡಿರುವಂತಹ ನಟರಿಗೆ ಸಂಭಾವನೆ ಸಿಕ್ಕಿಲ್ಲ ಅಂತ ಏನೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಒಂದಷ್ಟು ನಟರು ಈ ಒಂದು ವಿಚಾರದ ಬಗ್ಗೆ ಧ್ವನಿನೇ ಎತ್ತಿರುವಂಥದ್ದು, ನನಗೆ ಪೇಮೆಂಟ್ ಆಗಿಲ್ಲ ಹಂಗೆ ಹಿಂಗೆ ಅಂತ. ಸೊ ಈ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಲ್ಯಾಕ್ ಆಫ್ ಪ್ರಮೋಷನ್ ಇಶ್ಯೂಸ್ ಇರುವಂಥ ಕಾರಣದಿಂದ ಜನಗಳಿಗೆ ಯಾರಿಗೂ ಗೊತ್ತಾಗಿಲ್ಲ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ ಅಂತ. ಸೊ ಕಲೆಕ್ಷನ್ ಕೂಡ ತುಂಬ ಅತಿ ಕಡಿಮೆ ಆಗಿರುವಂಥದ್ದು. ಅವರು ಅಂದ್ಕೊಂಡಿದ್ದ ಕಲೆಕ್ಷನ್ ಕೂಡ ಆಗಿಲ್ಲ, ಯಾಕಂದರೆ ಜನಗಳಿಗೆ ಗೊತ್ತೇ ಇಲ್ಲ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ ಅಂತ. ಸೊ ಆಗಲೇ ಹೇಳಿದಾಗೆ ಈ ಒಂದು ಸಿನಿಮಾಗೆ ಹೂಡಿಕೆ ಮಾಡಿರುವಂಥ ಅಮೌಂಟ್ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಫ್ಲಾಪ್ ಲಿಸ್ಟಲ್ಲಿ ಸೇರಿರ್ಬೋದೇನೋ. ನಾನು ಕಲೆಕ್ಷನ್ ಬಗ್ಗೆ ವಿಡಿಯೋ ಮಾಡಿದ್ದೆ. ನಿಮಗೆ ಬೇಕು ಈ ಒಂದು ಸಿನಿಮಾದ ಕಲೆಕ್ಷನ್ ಬಗ್ಗೆ ಅಂತ ಹೇಳಿದ್ರೆ ಮಿಸ್ ಮಾಡೋದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಲುಪಿಸ್ತೀನಿ ಬೇಕು ಅಂತ ಹೇಳಿದ್ರೆ ಮಾತ್ರ. ಸೊ ಹೌದು, ಈ ಒಂದು ಕಾರಣದಿಂದ ಇನ್ನೂ ಕೂಡ ನಟರಿಗೆ ಸಂಭಾವನೆ ದೊರಕಿಲ್ಲ. ಈ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಅವರ ಒಬ್ಬ ಅಸಿಸ್ಟೆಂಟ್ ಯಾರೋ ಸಂಭಾವನೆ ಕೇಳ್ತಿರುವಂಥ ನಟರಿಗೆ ತಿರುಗಿ ಉತ್ತರ ನೀಡಿರುವಂಥದ್ದು ಅವರೊಬ್ಬ ಅಸಿಸ್ಟೆಂಟ್, ಪುಷ್ಪ ಅವರ ಅಸಿಸ್ಟೆಂಟ್ ಯಾರೋ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ. ಬಟ್ ಅದು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು. ಏನು ಫೋನ್ ಕಾಲಲ್ಲಿ ಏನು ವಿಚಾರಗಳು ನಡೀತೋ, ಏನೇನೆಲ್ಲ ಮಾತಾಡಿದ್ರು ಅಂತ ನೀವು ಈಗಾಗಲೇ ನೋಡಿರ್ಬೋದೇನೋ ಗೊತ್ತಿಲ್ಲ, ರೀಲ್ಸ್ಗಳಲ್ಲಿ ಟ್ರೆಂಡ್ ಆಗ್ತಿರುವಂಥದ್ದು ಆ ಒಂದು ರೀಲ್. ಸೊ ಇದಿಷ್ಟು ಪುಷ್ಪ ಅವರ ತಾಯಿಯ ಇನ್ವೆಸ್ಟ್ ಮಾಡಿರುವಂಥ ಸಿನಿಮಾದ ಬಗ್ಗೆ ಕುರಿತು, ಮತ್ತು ಇನ್ವೆಸ್ಟ್ಮೆಂಟ್ ಅಂದರೆ ಏನು ನಟರಿಗೆ ಸಂಭಾವನೆ ಸಿಕ್ಕಿಲ್ಲ ಆ ಒಂದು ವಿಚಾರದ ಬಗ್ಗೆ ಕುರಿತು. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಇತ್ತು ಅಂತ. ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಬಾ.